ಲೆವೆಲ್ 1 ಮತ್ತು ಲೆವೆಲ್ 2 ಎರಡನ್ನು ಕೂಡ ತೊಗೊಂಡಿದ್ದೀನಿ ದೀಕ್ಷೆನ. ತೊಗೊಂಡ್ಮೇಲೆ ತುಂಬಾ ನನಗೆ ಪಾಸಿಟಿವ್ ಆದಂತಹ ಯೋಚನೆಗಳು ಬರ್ತಾಯಿದೆ ಇವಾಗ.
ಅದು ಒಂದು ವಾರ ಪ್ರಾಕ್ಟೀಸ್ ಮಾಡಿದೆ. ನನಗೆ ಮುಂಚೆ ಬೆನ್ನೋವು, ಮೈಕೈ ನೋವು, ಒಂಥರ ಏನೋ ಊಟ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಕೂತ್ಕೊಳ್ಳೋಕ್ಕೂ ಇಂಟ್ರೆಸ್ಟ್ ಇಲ್ಲ, ಮಲ್ಕೊಳ್ಳೋಕ್ಕೂ, ಒಟ್ನಲ್ಲಿ ಸತ್ತೋಗ್ಬಿಡ್ಬೇಕು ಸುಮ್ಮನೆ, ಜೀವನನೇ ಬೇಡ ಅನ್ನೋ ಥರ ಆಯ್ತಾಯಿತು ನನಗೆ.
ಮೈಭಾರ ಎಲ್ಲ ಇತ್ತು, ಮತ್ತು ತಲೆನೋವಿತ್ತು, ಕಾಲು ನೋವು, ತುಂಬ ಸಮಸ್ಯೆಗಳಿತ್ತು.
ನಾರ್ಮಲ್ ಮನುಷ್ಯರಿಗಿನ ರೇಖಿ ದೀಕ್ಷೆ ಪಡೆದ ನಂತರ ಆಗುವ ವಿಶೇಷ ಅನುಭವ ಐತಲ್ಲ, ಅದು ಎಕ್ಸ್ಟ್ರಾಡಿನರಿ. ರೇಖಿ ಶಕ್ತಿಗೆ ಜಯವಾಗಲಿ, ನಮ್ಮ ಗುರುಗಳಿಗೆ ಗೀತಾ ಚಂದ್ರಶೇಖರ್ ಅವರಿಗೆ ಜಯವಾಗಲಿ.
ಉದ್ದೇಶಗಳು ಒಳ್ಳೇದಿದ್ದಾಗ ಅದಕ್ಕೆ ಬೇಕಾದಂತಹ ವೇದಿಕೆಗಳು ಸಿಗುತ್ತೆ ಅನ್ನೋದಕ್ಕೆ heggadde Studio ಒಂದು ಜೀವಂತ ನಿದರ್ಶನ.
ಹಾಂ ಹಾಂ, ಎಸ್. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮವನ್ನು ಕಂಪ್ಲೀಟ್ ಆಗಿ ನೋಡಿ. ಯಾಕಂತ ಹೇಳಿದ್ರೆ, ನಾವು ಈ ಹಿಂದೆ ರೇಖಿ ಗ್ರ್ಯಾಂಡ್ ಮಾಸ್ಟರ್ ಆಗಿರುವಂತಹ ಗೀತಾ ಚಂದ್ರಶೇಖರ್ ಅವರನ್ನ ಅನೇಕ ಕಾರ್ಯಕ್ರಮಗಳಲ್ಲಿ ಸಂದರ್ಶಿಸಿದ್ವಿ. ಇವತ್ತಿನ ಕಾರ್ಯಕ್ರಮದಲ್ಲೂ ನನ್ನ ಜೊತೆಗಿದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ. ಆದರೆ ಇವತ್ತು ನಾವಿಬ್ಬರು ಮಾತಾಡೋದು ಬೇಡ ಅಂತ ಅನ್ಕೊಂತೀನಿ. ಯಾಕಂತ ಹೇಳಿದ್ರೆ, ನಮ್ಮ ಹತ್ರ ನಿಮ್ಮ ಹತ್ರ ಕೆಲವೊಬ್ಬರು ರೇಖಿ ಕಲಿತು ಅದನ್ನು ಮಾಡಿ ಪ್ರಯೋಜನವನ್ನು ಪಡೆದಿರುವವರ ಒಂದಿಷ್ಟು ಆಡಿಯೋಗಳಿದೆ. ಅವರೇ ಸ್ವಂತ ಅಭಿಪ್ರಾಯಗಳನ್ನು ಕೊಟ್ಟಿರುವಂತಹ ಆಡಿಯೋ ನಮ್ಮ ಹತ್ರ ಇದೆ. ಹಾಗಾಗಿ ಆ ಆಡಿಯೋನೇ ಇವತ್ತು ಪ್ಲೇ ಮಾಡೋಣ. ಜನರಿಗೆ ಈ ರೇಖಿ ಕ್ಲಾಸ್ ಆನ್ಲೈನಲ್ಲಿ ನೀವೇನು ಮಾಡ್ತಿದ್ರ ಅದು ಅತ್ಯಂತ ಕಡಿಮೆ ಬೆಲೆಗೆ ಮಾಡ್ತಿದ್ರ, ಅದು ತುಂಬ ಜನರಿಗೆ ತಲುಪಲಿ, ಅದು ಹೆಲ್ಪ್ಫುಲ್ ಆಗಲಿ ಅನ್ನುವಂಥ ಇಂಟೆನ್ಷನ್ ಅಷ್ಟೇ ನಮ್ದಿರುವಂಥದ್ದು. ಕಲಿಯೋದು ಬಿಡೋದು ಅವ್ರ ಇಂಟ್ರೆಸ್ಟು. ಅವ್ರಿಗೆ ಇಂಟ್ರೆಸ್ಟ್ ಇದ್ದರೆ ಕಲಿಬಹುದು. ಕೆಲವರು ಆ ರೀತಿ ಇರ್ತಾರೆ. ಇನ್ನೂ ಕೆಲವೊಬ್ರು ಹೇಗಿರ್ತಾರೆ ಅಂದರೆ, ಒಂದಿಷ್ಟು ಜನ ಹೇಳಬೇಕು, ಹೀಗಿದೆ ಹಾಗಿದೆ, ಕಲ್ತ್ರೆ ಒಳ್ಳೇದಾಗುತ್ತೆ ನಿನಗೆ ಅಂತ. ಸೊ ನಮ್ಮ ಇಂಟೆನ್ಷನ್ ಒಂದೇ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ. ಹಾಗಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಹತ್ರ ಯಾರ್ಯಾರು ಕಲಿತು, ಅಂದರೆ ನಿಮ್ಮ ಹತ್ರ ಬಂದು ಯಾರ್ಯಾರು ಕಲ್ತಿದ್ದಾರೆ ಅವರ ಅಭಿಪ್ರಾಯಗಳನ್ನು ಸಂಗ್ರಹಣೆ ಮಾಡಿರುವಂಥ ಒಂದು ಆಡಿಯೋ ಬಿಟ್ಟಿದೆ, ಅದನ್ನು ಪ್ಲೇ ಮಾಡ್ತೀವಿ. ಈಗ ಅದನ್ನು ಕೇಳ್ಕೊಬರೋಣ ಬನ್ನಿ.
ನಮಸ್ತೆ ಮೇಡಮ್, ನನ್ನ ಹೆಸರು ಪವಿತ್ರ ಅಂತ. ನಾನು ದೀಕ್ಷೆ ತಗೊಂಡು 2 ತಿಂಗಳಾಯಿತು. ನನಗೆ 2018ರಲ್ಲಿ ನಮ್ಮ ಅಮ್ಮ ತೀರ್ಕೊಂಡ್ರು. ಆವಾಗಿಂದ ಸ್ವಲ್ಪ ಏನೇನೋ ಸ್ವಲ್ಪ ಸಮಸ್ಯೆಗಳು ಮನೇಲಿ ಆಗಿ ಆಗಿ ತುಂಬ ಹೆಲ್ತ್ ಪ್ರಾಬ್ಲಮ್ ಸ್ಟಾರ್ಟ್ ಆಗಿತ್ತು. ಅದು ದಿನ ದಿನ ಏನಾಯಿತು, ನಂಗೆ ಥೈರಾಯ್ಡ್ ಬೇರೆ ಐತೆ ಮೇಡಮ್. ಅದರಿಂದ ಏನಾಯಿತು, ಅದೇನು ಯೋಚನೆ ಮಾಡೋದಕ್ಕೋ ಏನೋ ಗೊತ್ತಿಲ್ಲ, ನನಗೆ ತುಂಬ ಸಮಸ್ಯೆ ಜಾಸ್ತಿ ಆಗೋಯ್ತು ಅದು. ಆಮೇಲೆ ಜೀವನದ ಮೇಲೆ ಒಂಥರ ಜಿಗುಪ್ಸೆ ಬರೋ ಥರ, ಅಯ್ಯೋ ಏನಕ್ಕಪ್ಪ ಬದುಕಿರಬೇಕು ಇಷ್ಟೇ ಜೀವನ ಅನ್ನೋ ಥರ ನನಗೆ ಬೇಜಾರಾಗ್ತಾಯಿತ್ತು. ಆಮೇಲೆ ನಿಮ್ಮದು ಇದರಲ್ಲಿ ಹೆಗ್ಡೆ ಸ್ಟುಡಿಯೋದಲ್ಲಿ ನಿಮ್ಮದು ಮೊಬೈಲ್ ನೋಡಬೇಕಾದ್ರೆ ಸಡನ್ನಾಗಿ ನೀವು ರೇಖಿ ಈ ಥರ ಒಳ್ಳೇದಾಯಿತು ನನಗೆ ಅಂತ ಕೇಳಿದ್ದೆಲ್ಲ ನೋಡಿಬಿಟ್ಟು, ಹೌದು ನಾನು ರೇಖಿ ತೊಗೋಬೇಕಪ್ಪ, ನನಗೂ ಏನೋ ಒಳ್ಳೇದಾಗ್ಬೋದೇನೋ ಅನ್ನೋ ಥರ ನನ್ಗನ್ನಿಸ್ತು. ಅಲ್ಲಿವರೆಗೂ ನನ್ನ ರೇಖಿ ಅಂದರೆ ಏನು, ರೇಖಿನೂ ಹೆಸರೇ ನಾನು ಕೇಳೇ ಇರಲಿಲ್ಲ ಮೇಡಮ್. ಅದೇನೋ ಗೊತ್ತಿಲ್ಲ, ಅದು ತಗೋಬೇಕು ಸಡನ್ನಾಗಿ ಅಂತ ಅನ್ನಿಸ್ತು. ಸರಿ ಅಂದ್ಬಿಟ್ಟು ನಾನು ಅವಾಗ ಕಾಲ್ ಮಾಡಿ ಇಮ್ಮಿಡಿಯೇಟ್ ಅವತ್ತು ನೋಡಿದ ದಿನವೇ ತೊಗೊಂಡೆ. ಅಂದರೆ ಏನೂ ಎತ್ತ ಗೊತ್ತಿಲ್ಲ, ಸುಮ್ಮನೆ ಏನೋ ಟ್ರೈ ಮಾಡಬೇಕು ಅಂತ ತಗೊಂಡೆ. ಸರಿ ಅಂದ್ಬಿಟ್ಟು ನನಗೆ ದೀಕ್ಷೆ ಕೊಡೋವಾಗಲೇ ಸ್ವಲ್ಪ ಏನೋ ಒಂಥರ ರಿಲೀಫ್ ಅಂತ ಅನ್ನಿಸ್ತು. ಅದು ಒಂದು ವಾರ ಪ್ರಾಕ್ಟೀಸ್ ಮಾಡಿದೆ. ನನಗೆ ಮುಂಚೆ ಬೆನ್ನೋವು, ಮೈಕೈ ನೋವು, ಒಂಥರ ಏನೋ ಊಟ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಕೂತ್ಕೊಳ್ಳೋಕ್ಕೂ ಇಂಟ್ರೆಸ್ಟ್ ಇಲ್ಲ, ಮಲ್ಕೊಳ್ಳೋಕ್ಕೂ, ಒಟ್ನಲ್ಲಿ ಸತ್ತೋಗ್ಬಿಡ್ಬೇಕು ಸುಮ್ಮನೆ, ಜೀವನನೇ ಬೇಡ ಅನ್ನೋ ಥರ ಆಯ್ತಾಯಿತು ನನಗೆ. ಅದೇನಾಯಿತು, ದಿನ ದಿನ ಒಂದು ವಾರ ಪ್ರಾಕ್ಟೀಸ್ ಮಾಡ್ತಿದ್ದಂಗೆ ಅದೆಲ್ಲ ಸ್ವಲ್ಪ ನಂಗೆ ಮೈಕೈ ನೋವಾಗೋದು, ನನಗೆ ಈ ಥರ ಎಲ್ಲ ಡಿಪ್ರೆಷನ್ ಎಲ್ಲ ದೂರ ಆಯ್ತಾ ಹೋಯ್ತು. ಏನೋ ಪರವಾಗಿಲ್ಲ, ಇದರಿಂದ ನನಗೆಲ್ಲ ಒಳ್ಳೇದಾಯ್ತದೆ ಅಂತ ಅಂದ್ಕೊಂಡು ನಾನು ಟ್ರೈ ಮಾಡಿದೆ. ಇವಾಗ ಫುಲ್ ಆರಾಮಾಗ್ಬಿಟ್ಟೈತೆ. ನಾನು ಮುಂಚೆ ನಮ್ಮಮ್ಮ ಇದ್ದಾಗ ಯಾವ ಥರ ಇದ್ನೋ ಆ ಥರನೇ ಖುಷಿಯಾಗಿ ಆರಾಮಾಗಿ ಸಂತೋಷವಾಗಿದ್ದೀನಿ ಮೇಡಮ್. ಇದಕ್ಕೆಲ್ಲ ನೀವೇ ಕಾರಣ, ನಿಮ್ಮ ಶಕ್ತಿನೇ ನಮಗೆ ಇದು ಇಷ್ಟೆಲ್ಲ ನನಗೆ ಒಳ್ಳೇದಾಗೋದಕ್ಕೆ ಕಾರಣ. ನಿಮ್ಮನ್ನಂತೂ ನಾನು ಸಾಯೋವರೆಗೂ ಮರೆಯಲ್ಲ ಮೇಡಮ್. ನೀವು ಇರೋವರೆಗೂ ನನ್ನ ಜೀವನ ಪರ್ಯಂತ ನೀವೇ ನಮ್ಮ ಗುರುಗಳು, ಎಲ್ಲ ನೀವೇ, ಎಲ್ಲ ನನಗೆ ನೀವೇ, ಪ್ರತಿ ಕ್ಷಣವೂ ನೀವೇ ಅಷ್ಟೇ ನಾನು ಹೇಳೋದು. ತುಂಬ thanks madam, thank you, thank you, thank you so much.
ನನ್ನ ಹೆಸರು ಉಮಾ, ನಾನು ಬೆಂಗಳೂರಲ್ಲಿ ವಾಸವಾಗಿದ್ದೇನೆ. ನನಗೆ ಆರೋಗ್ಯದ ಸಮಸ್ಯೆ ತುಂಬ ಇದ್ದ ಕಾರಣ ನಾನು ಈ ದೀಕ್ಷೆಯನ್ನು ತಗೋಬೇಕು ಅಂತ ಪ್ಲ್ಯಾನ್ ಮಾಡಿದೆ. ಆಗ ಗೀತಾ ಚಂದ್ರಶೇಖರ್ ಅವ್ರ ಮ್ಯಾಮ್ದು ಒಂದು ಯೂಟ್ಯೂಬ್ನಲ್ಲಿ ಒಂದು ಪ್ರೋಗ್ರಾಮ್ ನೋಡಿ ನನಗೂ ಒಂದು ಈ ದೀಕ್ಷೆ ತಗೋಬೇಕು ಅಂತ ಇಷ್ಟ ಆಯಿತು. ಆವಾಗ ನಾನು ಇವರಿಗೆ ಫೋನ್ ಮಾಡಿದೆ, ನಂಬರು ಕೊಟ್ಟಿದ್ದರು. ಅದರಲ್ಲಿ ಫೋನ್ ಮಾಡಿ ಮ್ಯಾಮ್ ಕೇಳಿಕೊಂಡು ದೀಕ್ಷೆ ತಗೋಬೇಕು ಮೇಡಮ್, ಯಾವ ಥರ ತಗೋಬೇಕು ಅಂದಾಗ ಇವರು ಎಲ್ಲ ಹೇಳಿದ್ರು. ಆವಾಗ ನಾನು ದೀಕ್ಷೆ ತಗೊಂಡೆ. ತಗೊಂಡು ನನಗೆ ಇವಾಗ ಫಸ್ಟ್ ಲೆವೆಲ್ ದೀಕ್ಷೆ ತಗೊಂಡ ಅವತ್ತೇ ನನಗೆ ಮೈಭಾರ ಎಲ್ಲ ಇತ್ತು, ಮತ್ತು ತಲೆನೋವಿತ್ತು, ಕಾಲು ನೋವು, ತುಂಬ ಸಮಸ್ಯೆಗಳಿತ್ತು. ಅದೆಲ್ಲ ಒಂದು ತಕ್ಷಣಕ್ಕೆ ಅವರು ಮ್ಯಾಮು ಆ ದೀಕ್ಷೆ ಕೊಡೋವಾಗಲೇ ನನಗೆಲ್ಲ ಫುಲ್ಲು ಕ್ಲಿಯರ್ ಆಗೋಯ್ತು ಎಲ್ಲ. ಆಮೇಲೆ ನಾನು 21 ದಿನ ಆದಮೇಲೆ ಸೆಕೆಂಡ್ ಲೆವೆಲ್ ದೀಕ್ಷೆನೂ ತೊಗೊಂಡೆ. ಅದಾದಮೇಲೆ ಕಾರ್ಡ್ ಕಟ್ಟಿಂಗು ಮಾಡಿಸ್ಕೊಂಡಿದ್ದೀನಿ. ಇವಾಗಂತೂ ನನ್ನ ಲೈಫು ತುಂಬ ಚೇಂಜ್ ಆಗಿದೆ. ನಾನು ಮುಂಚೆಗಿಂತ ಇವಾಗ ತುಂಬ ಚೆನ್ನಾಗಿದ್ದೀನಿ. ನನಗೆ ತುಂಬ ಚೆನ್ನಾಗಿ ಅನ್ನಿಸ್ತಾ ಇದೆ. ನನ್ನ ಇದರಲ್ಲಿ ನಾನು ಎಲ್ಲೇ ಕುತ್ಕೊಂಡ್ರೂ ನಿಂತ್ಕೊಂಡ್ರೂ ಮ್ಯಾಮ್ನ ನೆನೆಸ್ಕೋಬೇಕು.
ರೇಖಿಗೆ ಇಷ್ಟೊಂದು ಅದ್ಭುತ ಶಕ್ತಿ ಇದೆ ಎಂದು ಗೊತ್ತಿರಲಿಲ್ಲ. ಇದರಲ್ಲಿ ಪರಮಾನಂದವಿದೆ, ಅದು ಮಾತುಗಳಲ್ಲಿ ಹೇಳಿದರೆ ಸಾಲದು, ಅನುಭವಿಸಬೇಕು. ನಿಜವಾಗ್ಲೂ ಇದು ನಿಜ ವಿಶೇಷ ಪರಮಾನಂದದ ಯುಗದಲ್ಲಿ ತೇಲ್ತೀವಿ ಅಂದರೂ ತಪ್ಪಾಗಲಾರದು. ನಾರ್ಮಲ್ ಮನುಷ್ಯರಿಗಿನ ರೇಖಿ ದೀಕ್ಷೆ ಪಡೆದ ನಂತರ ಆಗುವ ವಿಶೇಷ ಅನುಭವ ಐತಲ್ಲ, ಅದು ಎಕ್ಸ್ಟ್ರಾಡಿನರಿ. ನಾವೆಲ್ಲರೂ ತುಂಬ ಡಿಫ್ರೆಂಟು, ವಿಶೇಷ ಚೈತನ್ಯಗಳು ಅನ್ಸೋಕ್ಕೆ ಸ್ಟಾರ್ಟ್ ಆಗಿದೆ. ನಮಗೂ ಕೂಡ ಮೊದಲೆಲ್ಲ ಇತ್ತು ನಿಜವಾಗ್ಲೂ ನಾವು ವಿಶೇಷ ಆತ್ಮರು ಅಂತ. ಆದರೆ ದೀಕ್ಷೆ ಪಡೆದ ನಂತರ ನಿಜವಾಗ್ಲೂ ನಮಗೆ ಗೊತ್ತಾಗಿರೋದು. ಆಮೇಲೆ ವಿಶೇಷತೆಯಲ್ಲಿ ವಿಶೇಷ ಏನಪ್ಪ ಅಂದರೆ, ನಮಗೆ ಒಳ್ಳೆಯ ಗುರುಗಳು ಸಿಗಬೇಕು, ಒಳ್ಳೆ ದಾರಿಯಲ್ಲಿ ಕರ್ಕೊಂಡು ಹೋಗೋಂಥ ಗುರುಗಳು ಸಿಗಬೇಕು. ಈ ಥರ ವ್ಯವಸ್ಥೆ ಒಳಗಡೆ ನಮಗೆ ಗೀತಾ ಚಂದ್ರಶೇಖರ್ ಅವರು ಸಿಕ್ಕಿರೋದು ನಮ್ಮ ಏಳೇಳು ಜನ್ಮದ ಪುಣ್ಯ ಅಂದರೂ ತಪ್ಪಾಗಲಾರ್ದು. ಅವರು ತುಂಬ ಚೆನ್ನಾಗಿ ವಿವರಿಸ್ತಾರೆ, ಕಲಿಸ್ಕೊಡ್ತಾರೆ, ತಾಯಿ ಪ್ರೀತಿಯನ್ನು ತೋರಿಸ್ತಾರೆ. ಹಾಗಾಗಿ ಅವರಿಗೆ ನನ್ನ ಅನಂತ ಅನಂತ ಕೃತಜ್ಞತೆಗಳು. ವಿಶೇಷವಾಗಿ ಪ್ರತಿ ದಿನವೂ ಅವ್ರನ್ನ ನೆನೆಸ್ಕೊಂಡು ಅವ್ರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿ ನಾವು ರೇಖೆಯ ಹಸ್ತಕ್ರಮವನ್ನು ಮಾಡ್ತೀವಿ. ಸೊ ಹಾಗಾಗಿ ಅವರು ನಮ್ಮ ಜೀವನದಲ್ಲಿ ಚಿರಸ್ಥಾಯಿಯಾಗಿ ಉಳಿತಾರೆ. ಹಾಗಾಗಿ ಗುರುವೃಂದಕ್ಕೆ, ವಿಶೇಷವಾಗಿ ಗುರುವೃಂದಕ್ಕೆ ಅನಂತ ಧನ್ಯವಾದಗಳು. ನಾವು ಏನು ಕೇಳಿದ್ರೂ ಅವರು ಯಾವುದೇ ಸಂದರ್ಭದಲ್ಲಿ ಮೆಸೇಜ್ ಹಾಕಿದರೂ ಕೂಡ ಆನ್ಸರ್ ಮಾಡ್ತಾರೆ. ಅವರು ಎಷ್ಟೇ ಕಾರ್ಯಕ್ರಮ ಒತ್ತಡ ಇದ್ದರೂ ಕೂಡ ಎಲ್ಲರಿಗೂ ಸ್ಪಂದಿಸ್ತಾರೆ ಅಂತ ನಾನಾದರೂ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ವಿಶೇಷತೆ ಏನಂತಂದರೆ, ನಾವು ಇನ್ನೂ ರೇಖಿ ಸಾಧನೆಗಳನ್ನು ಮಾಡಬೇಕಾದಂಥ ಇದು ಭಾಳ ಉತ್ಸುಕವಾಗಿದ್ದೀವಿ ನಾವು ಕೂಡ. ಗುರುಗಳು ನಮ್ಮನ್ನು ಸರಿಯಾದ ದಾರಿಯಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ ಬಲವಾಗಿ ನಂಬಿದ್ವಿ. ಅದೇ ರೀತಿ ಅವರು ಕೂಡ ಕರ್ಕೊಂಡು ಹೋಗ್ತಾ ಇದ್ದಾರೆ. ಆಮೇಲೆ ಅವರು ಮಾತಾಡುವಾಗ, ಅವರ ಯೂಟ್ಯೂಬಲ್ಲಿ ಮಾತಾಡುವಾಗ, ಮನೆ ಮನೆಗಳಲ್ಲೂ ರೇಖಿ ಕಲೀರಿ, ಎಲ್ಲರ ಮನೆಗಳು ಸುಖ ಸಮೃದ್ಧಿಯಿಂದ ನಲಿಸಲಿ ಅಂತ ಹೇಳಿದರು. ಅವರ ಹೃದಯ ಇದು ಅವರ ಹೃದಯ ವೈಶಾಲ್ಯತೆಯನ್ನು ತೋರಿಸ್ತತೆ ಅಂದರೆ ತಪ್ಪಾಗಲಾರ್ದು. ನಿಜವಾಗ್ಲೂ ನಿಮ್ಮಂಥ ಗುರುಗಳು ಪಡೆದಿದ್ದು ನಾವೇ ಧನ್ಯ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀವಿ. ಇನ್ನೂ ಹೆಚ್ಚು ಹೆಚ್ಚು ಸಾಧನೆ ಮಾಡೋ ಅಂಥ ಸೌಭಾಗ್ಯ ಗೀತಾ ಚಂದ್ರಶೇಖರ್ ಅವರಿಂದ, ನಮ್ಮ ಗುರುಗಳಿಂದ ನಮಗೆ ಆ ಸೌಭಾಗ್ಯ ಸಿಗಲಿ ಅಂತ ನಾನಾದರೂ ಅವರಲ್ಲಿ ಅಂತಃಕರಣಪೂರ್ವಕವಾಗಿ ಕೇಳ್ಕೊತ, ಇನ್ನೂ ತುಂಬ ಇದೆ, ಗಂಟೆಗಟ್ಟಲೆ ಬೇಕಾದರೆ ಇದ್ರ ಬಗ್ಗೆ ಮಾತಾಡಬಲ್ಲೆ. ಹಾಗಾಗಿ ಈಗ ಈ ಸದ್ಯಕ್ಕೆ ಸಾಕು ಅಂತ ಇಷ್ಟಕ್ಕೆ ಪರಿಗಣಿಸಿ ಎಲ್ಲರಿಗೂ, ನಮ್ಮೆಲ್ಲ ವೀಕ್ಷಕರು ಕೂಡ, ನಾವೆಲ್ಲ ಏನು ರೇಖಿ ಸಾಧಕರಿದ್ದೀವಲ್ಲ, ನಾವೆಲ್ಲರೂ ಕೂಡ ಈ ಅವರ ಗುರುಗಳ ಮಾರ್ಗದರ್ಶನದಿಂದ ನಮ್ಮ ಜೀವನವನ್ನು ಪಾವನಗೊಳಿಸ್ಕೊಳ್ಳೋಣ, ಜೊತೆಗೆ ಇನ್ನಿತರರ ಆ ಜೀವನವನ್ನು ಕೂಡ ಪಾವನಗೊಳಿಸುವ ನಿಟ್ಟಿನಲ್ಲಿ ಸಾಗೋಣ. ಈಗ ನಮ್ಮ ಸಾಧನೆಯತ್ತ ಗಮನ ಹರಿಸೋಣ ಅಂತ ನಾನಾದರೂ ಪರಿಭಾವಿಸಿ, ರೇಖಿ ಶಕ್ತಿಗೆ ಜಯವಾಗಲಿ, ನಮ್ಮ ಗುರುಗಳಿಗೆ ಗೀತಾ ಚಂದ್ರಶೇಖರ್ ಅವರಿಗೆ ಜಯವಾಗಲಿ, ಬ್ರಹ್ಮಾಂಡದ ಶಕ್ತಿಗೆ ಜಯವಾಗಲಿ ಅಂತ ನನ್ನ ಮಾತ ಮುಗಿಸ್ತಾ ಇದ್ದೀನಿ.
ನಮಸ್ತೆ ಮೇಡಮ್, ನಾನು ಚೇತನ ಅಂತ. ನಾನು ರೇಖಿ ತಗೊಂಡು ಈಗ 2 ತಿಂಗಳಾಗ್ತಾ ಬಂತು. ಲೆವೆಲ್ 1 ಮತ್ತು ಲೆವೆಲ್ 2 ಎರಡನ್ನು ಕೂಡ ತೊಗೊಂಡಿದ್ದೀನಿ ದೀಕ್ಷೆನ. ತೊಗೊಂಡ್ಮೇಲೆ ತುಂಬಾ ನನಗೆ ಪಾಸಿಟಿವ್ ಆದಂತಹ ಯೋಚನೆಗಳು ಬರ್ತಾಯಿದೆ ಇವಾಗ. ಮುಂಚೆ ಬೇರೆ ಎಲ್ಲ ವಿಚಾರಕ್ಕೂ ಸಿಟ್ಟು, ಕೋಪ, ಅಸೂಯೆ ಇದೆಲ್ಲ ನಡೀತಾ ಇತ್ತು ನನ್ನ ಮನಸ್ಸಿನಲ್ಲಿ. ಈಗ ಅದೆಲ್ಲ ಕಂಟ್ರೋಲಿಗೆ ಬಂದಿದೆ. ನಾನು ರೇಖಿ ದೀಕ್ಷೆನ ತೊಗೊಂಡೋದಕ್ಕೆ ಕಾರಣ ನನ್ನ ಗಂಡನಲ್ಲಿದ್ದಂತಹ ದುಷ್ಟಚಟವನ್ನು ಬಿಡಿಸೋದು ಮೇನ್ ಕಾರಣ. ಬಟ್ ಇವಾಗ ನಿಜವಾಗ್ಲೂ ಅವರು ಎಷ್ಟೋ ಸ್ವಲ್ಪ ಕಂಟ್ರೋಲ್ ಆಗಿದ್ದಾರೆ, ಕುಡಿಯೋದನ್ನು ಕಡಿಮೆ ಮಾಡಿದ್ದಾರೆ. ಹಾಗೆ ನಾನು ಹೇಳೋ ಕೆಲವೊಂದು ಮಾತುಗಳನ್ನ ಕೂಡ ಅವ್ರು ಕೇಳ್ತಾ ಇದ್ದಾರೆ. ರೇಖಿ ನಿಜವಾಗ್ಲೂ ನನಗೆ ವರ್ಕ್ ಆಗಿದೆ. ರೇಖಿಯಿಂದ ನನಗೆ ತುಂಬ ಒಳ್ಳೆಯದಾಗಿದೆ. Thank you madam. ನೀವು ನಮ್ಮ ಗುರುಗಳಾಗಿ ಬಂದಿದ್ದು ನಮ್ಮ ಅದೃಷ್ಟನೂ ಇರಬಹುದು. ಸೊ ನಾನಿವಾಗ ನನ್ನ ಜೀವನದಲ್ಲಿ ಬದಲಾವಣೆ ಅನ್ನೋದನ್ನು ಕಂಡಿದ್ದೀನಿ. ರೇಖಿ ರಕ್ಷತಿ ರಕ್ಷಿತಃ ಅನ್ನೋದು ಸತ್ಯ ಮೇಡಮ್.
ಕೇಳಿಸ್ಕೊಂಡ್ರಲ್ವಾ? ಸೊ ಎಷ್ಟು ಜನ ಅವರ ಅಭಿಪ್ರಾಯಗಳನ್ನು ಹಂಚ್ಕೊಂಡಿದ್ದಾರೆ ನೋಡಿ. ಬಹುಶಃ ಇನ್ನೂ ಜಾಸ್ತಿ ಇತ್ತು, ಸಮಯದ ಅಭಾವದಿಂದ ಸ್ವಲ್ಪ ಕಡಿಮೆ ಮಾಡಿದ್ದೀವಿ. ನಾನು ಈ ನೆಲೆಯಲ್ಲಿ ಗೀತಾ ಚಂದ್ರಶೇಖರ್ ಮೇಡಮ್ಗೆ ತುಂಬ ಧನ್ಯವಾದವನ್ನು ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ನನಗೆ ಈಗಲೂ ನೆನಪಿದೆ, ಒಂದಿನ ನನಗೆ ಅವ್ರ ಕಡೆಯಿಂದ ಫೋನ್ ಬರುತ್ತೆ, ಈ ರೀತಿ ತುಂಬ ಅವ್ಯವಹಾರಗಳು ನಡೀತಿದೆಯಲ್ಲ ಸರ್, ನಾನೊಂದು ಒಳ್ಳೆಯ ಮಾಹಿತಿಯನ್ನು ಕೊಡ್ತೀನಿ ಜನರಿಗೆ, ನೀವೊಂದು ಅವಕಾಶವನ್ನು ಕೊಟ್ಟರೆ ಕೊಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಬನ್ನಿ ಮೇಡಮ್ ಮಾತಾಡೋಣ ಅಂತ ಹೇಳಿದಾಗ ಅವ್ರು ಬಂದು ಒಂದಿಷ್ಟು ಕಾರ್ಯಕ್ರಮಗಳನ್ನು ಮಾಡಿಕೊಟ್ರು. ಅದರಿಂದ ಪ್ರೇರೇಪಿತರಾಗಿ ಜನ ಅವ್ರ ಹತ್ರ ಹೋಗಿ ಒಂದಿಷ್ಟು ಜನ ಕ್ಲಾಸನ್ನು ಪಡ್ಕೊಂಡಿದ್ದಾರೆ. ಇದನ್ನೆಲ್ಲ ನೋಡಿದಾಗ ನಿಮ್ಗೆ ಏನು ಅನ್ಸುತ್ತೆ ಮೇಡಮ್? ಈ ಥರ ಅಭಿಪ್ರಾಯಗಳು ಬಂದಾಗ ಬಹುಶಃ ಎಲ್ಲೋ ಒಂದು ಕಡೆ ನಿಮ್ಮ ಕೆಲಸವನ್ನು ನೀವು ಪರ್ಫೆಕ್ಟಾಗಿ ಮಾಡಿದ್ದೀರಾ ಅಂತ ನನಗನ್ಸುತ್ತೆ. ನಿಮ್ಗೆ ಏನು ಅನ್ಸುತ್ತೆ ಅಂತ?
ಸರ್, ಒಂದು ಶ್ರಮ ಸಾರ್ಥಕ ಇದನ್ಸುತ್ತೆ.
ಎಸ್ ಎಸ್ ಹ್ಞೂ ಹ್ಞೂ ಹಾಂ ಹಾಂ
ಆಮೇಲೆ ಉದ್ದೇಶಗಳು ಒಳ್ಳೇದಿದ್ದಾಗ ಅದಕ್ಕೆ ಬೇಕಾದಂತಹ ವೇದಿಕೆಗಳು ಸಿಗುತ್ತೆ ಅನ್ನೋದಕ್ಕೆ heggadde Studio ಒಂದು ಜೀವಂತ ನಿದರ್ಶನ.
ಹಾಂ ಹಾಂ ಎಸ್ ಓಕೆ
ಕಾರಣ ನನಗೂ ಗೊತ್ತಿಲ್ಲ, ಹೆಗ್ಗದ್ದೆ ಸ್ಟುಡಿಯೋಗೆ ಬಂದು ನಾನು ರೇಖಿನ ಈ ಮಟ್ಟ ನಾನು ರೀಚ್ ಮಾಡಬಹುದು, ಇದು ಒಂದು ಪರಿಕಲ್ಪನೆ ಕೂಡ ನನಗೂ ಇರಲಿಲ್ಲ.
ಹಾಂ ಎಸ್ ಹ್ಞೂ ಹ್ಞೂ
ಜಸ್ಟ್ ಸುಮ್ಮನೆ ಹಾಗೆ ನಂಬರ್ ತೊಗೊಂಡು ಅದು ಯೂನಿವರ್ಸೇ ಮೇ ಬಿ ನಿಮ್ಮ ಸ್ಟುಡಿಯೋ ನಂಬರ್ ನನಗೆ ತೋರಿಸಿರ್ಬೇಕಂತ ಅನ್ಸುತ್ತೆ.
ಓಕೆ
ಸೊ ನಾನು ಹೇಳಿದಷ್ಟೇ, ಮೇಡಮ್ ನಿಮ್ಮ ನೀವು ಕೇಳಿದ್ರಿ ಫಸ್ಟು ರೇಖಿನಲ್ಲಿ ಏನು ಮಾಡ್ತೀರಾ, ಏನು ವಿಚಾರ, ಫಸ್ಟು ವಿಚಾರಧಾರೆ.
ಹೌದು
ಫಸ್ಟ್ ನೀವು ಕೇಳಿದ್ರು ಎಷ್ಟು ಫೀಸ್ ಮಾಡ್ತೀರಾ, ಏನು ಕಾಸ್ಟ್ ಇದೆ, ದುಡ್ಡು ಎಷ್ಟು ತೊಗೊತೀರಾ ಅಂತ ಕೇಳಿದ್ರೆ.
ಹೌದು, ಎಷ್ಟು ದುಡ್ಡು ತಗೊಂತೀರಾ ನೀವು ಅಂತ ಕೇಳಿದ್ದೆ ನಾನು. ಹಾಂ,
ಅವಾಗ ನಾನು 1005 ರೂಪಾಯಿ ಅಂದಾಗ ನೀವು ಸರ್ಪ್ರೈಸ್ ಆಗಿದ್ದು ಉಂಟು ನನಗೆ.
ಹೌದು ಹೌದು
ಹೌದಾ, ಸರಿ ಆಯ್ತಾಗಿದ್ರೆ ನೋಡೋಣ ಬನ್ನಿ ಮೇಡಮ್ ಮಾತಾಡೋಣ ಆಮೇಲೆ ಉಂಟು.
ಹೌದು,
ಅದೊಂದು ಮಾತು ಇವತ್ತು ಈ ಮಟ್ಟದ ರೇಖಿ ಸರ್ವಿಸ್ಗೆ ಕಾರಣ ಆಗಿದೆ.
ಎಸ್ ಎಸ್,
ಕಾರಣ ಆಮೇಲೆ ಇನ್ನೊಂದು ಹೇಳಲೇಬೇಕು ಸರ್, ಇದೆಲ್ಲ ಒಂದು ಸರ್ವಿಸ್ ಮಾಡಲಿಕ್ಕೆ heggadde Studio ಅತಿ ಮುಖ್ಯವಾದ ಪಾತ್ರ ವಹಿಸುತ್ತೆ.
ಹಾಂ ಹಾಂ ಹಾಂ, Yes ma'am.
ಯಾಕೆಂದರೆ ಯಾರೇ ಕಾಲ್ ಮಾಡಿದ್ರು ಆಲ್ಮೋಸ್ಟ್ ಆಲ್ ಒಂದು 70% ಜನ ಮೇಡಮ್ ನಾವು heggadde Studio ನೋಡಿದೆ, heggadde Studio ನೋಡ್ದೆ, ಇದನ್ನ ನೋಡಿ ಬಂದು ಅವರ ಜೀವನದಲ್ಲಿ ಅದ್ಭುತವಾದ ಪರಿವರ್ತನೆಯನ್ನು ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತಾ ಇರೋರೇ ಹೆಚ್ಚು.
ಹ್ಞೂ ಹ್ಞೂ ಹ್ಞೂ, okay, yes yes,
ಹಾಗಾಗಿ ಈ ರೇಖಿ ಸರ್ವಿಸನ್ನು ಮಾಡೋದಕ್ಕೆ ಇಂತಹ ಅವಕಾಶ ಮಾಡಿಕೊಡೋದಕ್ಕೆ ಫಸ್ಟ್ ನಿಮಗೆ ತುಂಬ ಹೃದಯದ ಧನ್ಯವಾದಗಳು sir.
thank you madam, thank you, thank you.
Thank you sir, thank you very much.
ನಮಗೂ ಕೂಡ ಇಂಥ ಅಭಿಪ್ರಾಯಗಳನ್ನು ಕೇಳಿದಾಗ ನಾವು ಮಾಡಿರುವಂಥ ಕೆಲಸ ಸಾರ್ಥಕ ಅಂತ ಅನಿಸುತ್ತೆ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ಯಾರ್ಯಾರಿಗೆ ಇದರಿಂದ ಬೆನಿಫಿಟ್ ಆಗಿದೆ ಅವರ ಒಂದು ಅಭಿಪ್ರಾಯಗಳನ್ನೇ ನಾವು ಬಿತ್ತರ ಮಾಡಿರುವಂಥದ್ದು. ಇದೇ ರೀತಿ ನೀವು ಏನಾದರೂ ರೇಖಿಯನ್ನು ಕಲಿಬೇಕು, ನಾನು ಯಾರನ್ನ ಮಾಸ್ಟ್ರಾಗಿ ಪಡ್ಕೊಳ್ಳಿ ಅನ್ನುವಂಥ ತುಡಿತ ಇದ್ದರೆ ಅಥವಾ ಕನ್ಫ್ಯೂಷನ್ ಇದ್ದರೆ ನೇರವಾಗಿ ಗೀತಾ ಚಂದ್ರಶೇಖರ್ ಅವರ ಹತ್ರ ನೀವು ಹೋಗ್ಬೋದು. ಅವರ ಕಾಂಟ್ಯಾಕ್ಟ್ ನಂಬರ್ ಇದೆ. ಸೊ ಅವರ ಆನ್ಲೈನ್ ಕ್ಲಾಸು ನಿಮ್ಮ ಮನೆಯಿಂದನೇ ಕೂತ್ಕೊಂಡು ನೀವು ಕಲಿಯೋಕ್ಕೊಂದು ಅವಕಾಶವನ್ನು ಕೂಡ ಅವರು ಮಾಡಿಕೊಟ್ಟಿದ್ದಾರೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. Stay tune, Heggadde studio.